ಮಣಿಮಾಲೆ ನಾನಿಕ್ಕಿ ಶಬರಿಗಿರೀಶ, ಮಲೆಯೇರಿ ನಾ ಬಂದೆ ನನ್ನೀಶ. ಮಣಿಮಾಲೆ ನಾನಿಕ್ಕಿ ಶಬರಿಗಿರೀಶ, ಮಲೆಯೇರಿ ನಾ ಬಂದೆ ನನ್ನೀಶ. ಹುಲಿಯೇರಿ ನೀ ಬಂದು ದರ್ಶನ ನೀ ತಂದು ಮೋಕ್ಷವ ನೀ ತೋರೋ ಶಬರೀಶ. ಹುಲಿಯೇರಿ ನೀ ಬಂದು ದರ್ಶನ ನೀ ತಂದು ಮೋಕ್ಷವ ನೀ ತೋರೋ ಶಬರೀಶ, ಮೋಕ್ಷವ ನೀ ತೋರೋ ಶಬರೀಶ. ಕಪ್ಪು ಕೆಂಪು ಬಣ್ಣ ಮೈಗೆಲ್ಲ ಹಚ್ಚಿ, ತಪ್ಪಾದೆ ಸೊಪ್ಪನ್ನು ಕೈಯಲ್ಲಿ ಮುಚ್ಚಿ. ಕಪ್ಪು ಕೆಂಪು ಬಣ್ಣ ಮೈಗೆಲ್ಲ ಹಚ್ಚಿ, ತಪ್ಪಾದೆ ಸೊಪ್ಪನ್ನು ಕೈಯಲ್ಲಿ ಮುಚ್ಚಿ. ಎರುಮೇಲಿ ಬೇಟೆಯ ನಾನಾಡಿ ಬಂದೆ, ಎರುಮೇಲಿ ಬೇಟೆಯ ನಾನಾಡಿ ಬಂದೆ. ಸ್ವಾಮಿ ತಿಂದಗದೊಂ ಅಯ್ಯಪ್ಪ ದಿಂದಗದೊಂ ಸ್ವಾಮಿ.
ವಾವರ ಸ್ವಾಮಿಯ ಪುಣ್ಯಸ್ಥಳ ಎರುಮೇಲಿ. ಎರುಮೇಲಿಯಲ್ಲಿ ಅಯ್ಯಪ್ಪ ಸ್ವಾಮಿಯ ಸ್ನೇಹಿತ ವಾವರನ ದರ್ಶನವನ್ನು ಮಾಡಿ ನಾನೆಂಬ ಅಹಂಕಾರವನ್ನು ಬಿಟ್ಟು ಅಯ್ಯನಯ್ಯಪ್ಪನಿಗಾಗಿ ಸ್ವಾಮಿ ದಿಂದಗತ್ತೋ ಅಯ್ಯಪ್ಪ ದಿಂದಗತ್ತೋಮೆಂದು ಕುಣಿದು ಅಯ್ಯಪ್ಪನ ಹತ್ತಿರ ಬರಬೇಕೆಂಬುದು ಅಲ್ಲಿರುವಂತಹ ಪದ್ಧತಿ. ಅದೇ ರೀತಿಯಲ್ಲಿ ಭಕ್ತಾದಿಗಳು ಎರಿಮೇಲಿ ಪೇಟೆಯನ್ನು ಆಡುತ್ತಾ ಇದ್ದಾರೆ, ಕುಣಿಯುತ್ತಾ ಇದ್ದಾರೆ.
ಕಾಡು ಮಲೆಯ ನೇರಿ ಕಲ್ಲು ಮುಳ್ಳು ತುಳಿದು ಕಾಡಾನೆ ಹುಲಿ ಸಿಂಹ ಕರಡಿಯ ನಾ ಕಂಡು. ಕಾಡು ಮಲೆಯ ನೇರಿ ಕಲ್ಲು ಮುಳ್ಳು ತುಳಿದು ಕಾಡಾನೆ ಹುಲಿ ಸಿಂಹ ಕರಡಿಯ ನಾ ಕಂಡು. ಕಲ್ಲು ಮುಳ್ಳು ಕಾಲಿಗೆ ಮೆತ್ತೆ, ಕಲ್ಲು ಮುಳ್ಳು ಕಾಲಿಗೆ ಮೆತ್ತೆ, ಓಡೋಡಿ ನಾ ಬಂದೆ ಶರಣು ಶರಣೆಂದಿ. ಮಣಿಮಾಲೆ ನಾನಿಕ್ಕಿ ಶಬರಿಗಿರೀಶ, ಮಲೆಯೇರಿ ನಾ ಬಂದೆ ನನ್ನೀಶ. ಹುಲಿಯೇರಿ ನೀ ಬಂದು ದರ್ಶನ ನೀ ತಂದು ಮೋಕ್ಷವ ನೀ ತೋರೋ ಶಬರೀಶ, ಮೋಕ್ಷವ ನೀ ತೋರೋ ಶಬರೀಶ.
ಮಣ್ಣಲ್ಲಿ ನಾ ಹುಟ್ಟಿ ಮಮಕಾರ ನಾ ಮೆಟ್ಟಿ ಕಣ್ಣೀರ ಜೀವನ ಕಳೆಯುತ್ತಾ ಬಂದೆ. ಮಣ್ಣಲ್ಲಿ ನಾ ಹುಟ್ಟಿ ಮಮಕಾರ ನಾ ಮೆಟ್ಟಿ ಕಣ್ಣೀರ ಜೀವನ ಕಳೆಯುತ್ತಾ ಬಂದೆ. ಪೊನ್ನಂಬಲವಾಸ ಜ್ಯೋತಿಯ ತೋರೋ, ಪೊನ್ನಂಬಲವಾಸ ಜ್ಯೋತಿಯ ತೋರೋ, ಪುಣ್ಯವ ನೀಡಲು ಶಬರಿಗೆ ಬಾರೋ. ಮಣಿಮಾಲೆ ನಾನಿಕ್ಕಿ ಶಬರಿಗಿರೀಶ, ಮಲೆಗೇರಿ ನಾ ಬಂದೆ ನನ್ನೀಶ. ಮಣಿಮಾಲೆ ನಾನಿಕ್ಕಿ ಶಬರಿಗಿರೀಶ, ಮಲೆಗೇರಿ ನಾ ಬಂದೆ ನನ್ನೀಶ. ಹುಲಿಯೇರಿ ನೀ ಬಂದು ದರ್ಶನ ನೀ ತಂದು ಮೋಕ್ಷವ ನೀ ತೋರೋ ಶಬರೀಶ, ಮೋಕ್ಷವ ನೀ ತೋರೋ ಶಬರೀಶ, ಮೋಕ್ಷವ ನೀ ತೋರೋ ಶಬರೀಶ. ತಿಂಗಳ ಚಂದಿರನೆನ್ನಿ ಅಯ್ಯಪ್ಪಗೆ, ಬೆಳದಿಂಗಳ ಚಂದಿರನೆನ್ನಿ ಮಣಿಕಂಠಗೆ. ತಿಂಗಳ ಚಂದಿರನೆನ್ನಿ ಅಯ್ಯಪ್ಪಗೆ, ಬೆಳದಿಂಗಳ ಚಂದಿರನೆನ್ನಿ ಮಣಿಕಂಠಗೆ.
ಪವಿತ್ರ ಪಂಪಾ ನದಿ, ಪಂಪಾ ನದಿಯಲ್ಲಿ
ಊರ ಗಂಧವ ತನ್ನಿ
ಅಯ್ಯಪ್ಪನ ಭಕ್ತರು ಪವಿತ್ರ ಸ್ನಾನ ಮಾಡಿ
ಗಂಧವ ತನ್ನಿ ಅಯ್ಯನಯ್ಯನ ಹಸುವಿನ ತುಪ್ಪದ ಮುದ್ರೆಯ ತನ್ನಿ.
ಹಿರಿಯರಿಗೆ ಪೂಜೆಯನ್ನಲ್ಲಿ ಸಲ್ಲಿಸಿ ಶಬರಿಮಲೆ ಯಾತ್ರೆಯನ್ನು ಸಾಗುತ್ತಾರೆ. ಶಬರಿಮಲೆ ಯಾತ್ರೆಗೆ ಪಾದಯಾತ್ರೆಯಲ್ಲಿ ಹೋಗುವವರು, ಸೈಕಲಲ್ಲಿ ಹೋಗುವವರು ಮತ್ತು ಕಾರ್ಗಳಲ್ಲಿ ಯಾತ್ರೆಯನ್ನು ಮಾಡುವವರು ಲಕ್ಷಾಂತರ ಜನರು ಅಲ್ಲಿ ಸಿಗುತ್ತಾರೆ.
ಚಿನ್ನದ ಚೂರನು ತನ್ನಿ, ಪಾವನ ಪನ್ನೀರ ತನ್ನಿ, ಚಿನ್ನದ ಚೂರನು ತನ್ನಿ, ಪಾವನ ಪನ್ನೀರ ತನ್ನಿ. ಅವಲಕ್ಕಿ ಬೆಲ್ಲಕ್ಕೆ ಯಾಲಕ್ಕಿ ಬೆರೆಸಿ ಕದಲಿಗೊನೆ ಖರ್ಜೂರವ ತನ್ನಿ. ತಿಂಗಳ ಚಂದಿರನೆನ್ನಿ ಅಯ್ಯಪ್ಪಗೆ, ಬೆಳದಿಂಗಳ ಚಂದಿರನೆನ್ನಿ ಮಣಿಕಂಠಗೆ.
ನಲವತ್ತೆಂಟು ಮೈಲುಗಳ ದೂರದಿಂದ ವಾಹನಗಳು ನಿಲುಗಡೆ ಪ್ರಾರಂಭ ಆಗುತ್ತೆ. ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಜನ ಮಕರ ಸಂಕ್ರಮಣ ಒಂದೇ ದಿನದಲ್ಲಿ ಅಲ್ಲಿ ಇರ್ತಾರೆ. ಆ ಹದಿನೈದು ಲಕ್ಷ ಜನಕ್ಕೆ ಅಲ್ಲಿ ಯಾವುದೇ ವಿಧವಾದ ಸಂಪೂರ್ಣ ಸೌಕರ್ಯಗಳು ದೊರಕದೇ ಇದ್ದರೂ ಸಹ ಇರುವ ಅಲ್ಪ ಸ್ವಲ್ಪ ಸೌಕರ್ಯದಲ್ಲಿ ತಮ್ಮ ಸ್ವಾರ್ಥವನ್ನು ತ್ಯಾಗ ಮಾಡಿ ಅಯ್ಯನಯ್ಯಪ್ಪನ ದರ್ಶನಕ್ಕೆ ಭಕ್ತಾದಿಗಳು ಬರ್ತಿರ್ತಾರೆ. ಪಂಪಾ ನದಿಯ ತಡದಲ್ಲಿ ಬ್ರಾಹ್ಮಣ ದಕ್ಷಿಣೆಯನ್ನು ನೀಡಿ ಅಯ್ಯನಯ್ಯಪ್ಪನ ಹೆಸರಿನಲ್ಲಿ ಅನ್ನದಾನವನ್ನು ಮಾಡಿ ಹಿರಿಯರಿಗೆ ತರ್ಪಣಗಳನ್ನು ನೀಡಿ ಶಬರಿಮಲೆ ಯಾತ್ರೆಯನ್ನು ಮುಂದುವರಿಸುವ ಭಕ್ತಾದಿಗಳು ದಾರಿ ಉದ್ದಕ್ಕೂ ಬರುವಂತಹ ಸಹೋದರ ಭಕ್ತಾದಿಗಳಿಗೆ ನೆರವನ್ನು ಸಮಯ ತಕ್ಕ ಸಮಯದಲ್ಲಿ ನೀಡುತ್ತಾ ಹೋಗ್ತಿರುತ್ತಾರೆ. ಅನ್ನದಾನವನ್ನು ಮಾಡುವವರು ನೀರು, ಅವರಿಗೆ ಬೇಕಾಗಿರುವಂತಹ ಸಣ್ಣ ಪುಟ್ಟ ಸಹಕಾರಗಳನ್ನು ಪಂಪಾ ನದಿಯ ತಡದಿಂದಲೇ ನೀಡಿ ಶಬರಿಮಲೆ ಯಾತ್ರೆಯನ್ನು ಮುಂದುವರಿಸುವಂತಹ ಘಟನೆಗಳನ್ನು ಇಲ್ಲಿ ನೋಡಬಹುದು. ಇದು ಕನ್ನಿಮೂಲ ಗಣಪತಿಯ ದೇವಸ್ಥಾನ. ಕನ್ನಿಮೂಲ ಗಣಪತಿಗೆ ಒಂದು ತೆಂಗಿನಕಾಯಿಯನ್ನು ಒಡೆದು ಅಲ್ಲಿಂದ ಶಬರಿಮಲೆ ಯಾತ್ರೆ ಪ್ರಾರಂಭವಾಗುತ್ತದೆ. ಶ್ರೀರಾಮನ ಪಾದ, ಆಂಜನೇಯ ದೇವಸ್ಥಾನ, ಆದಿಶಕ್ತಿಯ ದೇವಸ್ಥಾನ, ಶ್ರೀರಾಮ ದೇವಸ್ಥಾನ, ಪರಮೇಶ್ವರನ ದೇವಸ್ಥಾನ, ನಾಗರಾಜ ದೇವಸ್ಥಾನ ಮುಂತಾದವುಗಳು ಕನ್ನಿಮೂಲ ಗಣಪತಿಯ ದೇವಸ್ಥಾನದ ಸುತ್ತಲೂ ಇದ್ದಾವೆ. ಇಲ್ಲಿಂದ ಮೊದಲು ಸಿಗುವುದು ನೀಲಿಮಲೆ.
ಅದ್ಭುತವ ಕಂಡೆ ಕರಿಮಲೆಯಲ್ಲಿ ಅಯ್ಯಪ್ಪ ನೆಲಸಿರೋ ಶಬರಿಗಿರಿಯಲ್ಲಿ. ಅದ್ಭುತವ ಕಂಡೆ ಕರಿಮಲೆಯಲ್ಲಿ ಅಯ್ಯಪ್ಪ ನೆಲಸಿರೋ ಶಬರಿಗಿರಿಯಲ್ಲಿ, ಅಯ್ಯಪ್ಪ ನೆಲಸಿರೋ ಶಬರಿಗಿರಿಯಲ್ಲಿ. ಹಾವು ಮುಂಗುಸಿ ಜೊತೆ ಹುಲಿಯು ಹುಲ್ಲೆಯ ಜೊತೆ ಪಂಪಾ ನದಿಯ ನೀರ ಕುಡಿಯುವುದ ಕಂಡೆ. ಹಾವು ಮುಂಗುಸಿ ಜೊತೆ ಹುಲಿಯು ಹುಲ್
ಪಂಪಾ ನದಿಯಲ್ಲಿ ಅನ್ನದಾನವನ್ನು ಮಾಡುವಂಥ ಘಟನೆ ಇದು.
ಕಾಳಿಂಗ
ಅನ್ನದಾನವನ್ನು ಮಾಡಿ ಅಲ್ಲಿ ಪಿತೃಗಳಿಗೆ ತರ್ಪಣವನ್ನು ನೀಡಿ
ಹರಿಯುವುದ ಕಂಡೆ
ಶಬರಿಮಲೆ ಯಾತ್ರೆಯನ್ನು
ಕರಿಮಲೆಯಲ್ಲಿ
ಭಕ್ತಾದಿಗಳು ಮುಂದುವರಿಸುವರು. ಇದು ಪಿತೃಗಳಿಗೆ ತರ್ಪಣವನ್ನು ನೀಡುವಂಥ ಸ್ಥಳ. ಬ್ರಾಹ್ಮಣ ದಕ್ಷಿಣೆಯನ್ನು ನೀಡಿ ಶಬರಿಮಲೆ ಯಾತ್ರೆಯನ್ನು ಭಕ್ತಾದಿಗಳು ಮಾಡುತ್ತಾರೆ. ಇಲ್ಲಿ ಆಕಾಶದಲ್ಲಿ ಗರುಡನ ಪ್ರದಕ್ಷಿಣೆ ಮಕರ ಸಂಕ್ರಮಣದ ಈ ಶುಭ ದಿನದಲ್ಲಿ ನಡೆಯುವುದು. ಗರುಡನ ಪ್ರದಕ್ಷಿಣೆಯ ನಂತರ ಪಂದಲ ಮಹಾರಾಜನ ಅರಮನೆಯಿಂದ ತಿರುವಾಭರಣ ಪೆಟ್ಟಿಗೆ ಶಬರಿಮಲೆಗೆ ಬರುತ್ತದೆ.
ಹದಿನೆಂಟು ಓಡುತ್ತವ.